ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ಮಾರುತಿ ವಿದ್ಯಾಸಂಸ್ಥೆಯ ಸಭಾಂಗಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ, ವಕೀಲರ ಸಂಘ ಮಾಗಡಿ ಹಾಗೂ ಮಾರುತಿ ವಿದ್ಯಾಸಂಸ್ಥೆಯ ಸಹಯೋಗದಲ್ಲಿ ವಿಶ್ವ ಸಾಮಾಜಿಕ ನ್ಯಾಯ ದಿನ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಎರಡನೇ ಅಪರ ಸಿವಿಲ್ ನ್ಯಾಯಾಧೀಶರಾದ ಕುಮಾರಿ ರಂಜಿತಾ ಜಿಬಿ, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಸುರೇಶ್ ಆರ್, ಮಾರುತಿ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಗಂಗರಾಜು ಎಚ್ ಎಚ್ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಶರಣು ವಿನಾಯಕ ವಿನಾಯಕ ವಿದ್ಯಾದಾಯಕ ದೇವ ವಿನಾಯಕ ವಿದ್ಯಾದಾಯಕ ದೇವ ಶರಣು ನಿನಗೆ ಶರಣು ವಿನಾಯಕ ಶರಣು ನಿನಗೆ ಶರಣು. ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಜಾನನ. ಪಾಶಾಂಕುಶಧರ ಮೂಷಿಕ ವಾಹನ ಸರ್ಪಾಲಂಕೃತನೇ ಗಜಾನನ. ಅಧಿಪೂಜಿತ ನೀನು ವೇದವಂದಿತ ನೀನು, ಅಧಿಪೂಜಿತ ನೀನು ವೇದವಂದಿತ ನೀನು, ಮೋದಕ ಪ್ರಿಯ ನೀನು ಗಜಾನನ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರ ಮನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಹಚ್ಚೇವು ಕನ್ನಡದ ದೀಪ.
ಈಗ ಮಾರ್ಚ್ ಎಂಟನೇ ತಾರೀಕು ಲೋಕ ಅದಾಲತ್ ಬರ್ತಾ ಇದೆ. ಎಲ್ರಿಗೂ ಗೊತ್ತಿದೆ, ಲೋಕ ಅದಾಲತ್ ಅಂದರೆ ಎಲ್ಲ ತಾಲೂ ಇದನ್ನು ಕೇಸ್ಗಳನ್ನ ರಾಜಿ ಮಾಡ್ಕೋಬೋದು. ಇಲ್ಲಿ ಕೇಸನ್ನು ರಾಜಿ ಮಾಡ್ಕೊಳ್ಳೋದ್ರಿಂದ ಇಬ್ಬರಿಗೂ ವಿನ್ ವಿನ್ ಸಿಚುವೇಶನ್ಸ್ ಇರುತ್ತೆ. ಎಲ್ಲ ನಿಮ್ಮ ಅಕ್ಕಪಕ್ಕದವ್ರಿಗೆ ತಿಳಿಸ್ಬೇಕು ಲೋಕ ಅದಾಲತ್ ಬಗ್ಗೆ. ಈಗ ವಿಶ್ವ ಸಾಮಾಜಿಕ ನ್ಯಾಯ ದಿನದ ಬಗ್ಗೆ ಬಂತು ಅಂದರೆ ಇದ್ರ ಹಿಸ್ಟ್ರಿ ಏನಿದೆ ಅಂದರೆ, ಸ ಎರಡು ಸಾವಿರದ ಏಳನೇ ಏಳನೇ ಇಸ್ವಿಲಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಅವರು ಏನು ಮಾಡ್ತಾರೆ ಅಂದರೆ, social justice social justice world social justice ಮಾಡಬೇಕು ಅಂತ ಹೇಳ್ಬಿಟ್ಟು ಟು ತೌಸಂಡ್ ಸೆವೆನ್ ಸೆವೆನಲ್ಲೇ ಅವರು ಒಂದು ಥಾಟ್ಸನ್ನು ಇದು ಮಾಡ್ತಾರೆ. ಆಮೇಲೆ ಅದು ಟು ತೌಸಂಡ್ ಸೆವೆನಲ್ಲೇ ಎಸ್ಟಾಬ್ಲಿಷ್ ಮಾಡಿದ್ರು ಅದು ಇಂಪ್ಲಿಮೆಂಟ್ ಆಗಿದ್ದು ಟು ತೌಸಂಡ್ ನೈನ್ಟೀನಲ್ಲಿ. ಎವ್ರಿ ಇಯರ್ ಟು ತೌಸಂಡ್ ನೈನಿಂದ ಸಾರಿ ಟು ತೌಸಂಡ್ ನೈನಿಂದ ಫೆಬ್ರವರಿ ಟ್ವೆಂಟಿ ಏತ್ನ ವರ್ಲ್ಡ್ ಸೋಷಿಯಲ್ ಜಸ್ಟಿಸ್ ಡೇ ಅಂತ ಹೇಳ್ಬಿಟ್ಟು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಎಂಟೈರ್ ವರ್ಲ್ಡಲ್ಲಿ. ಇದ್ರದ್ದು ಮುಖ್ಯ ಉದ್ದೇಶ ಏನು, ಈ ದಿನದ ಮುಖ್ಯ ಉದ್ದೇಶ ಏನು ಅಂದರೆ, ಎಲ್ರಿಗೂ ಈಕ್ವಲ್ ಆಗಿರೋ ಸೋಷಲ್ಲು, ಎಕನಾಮಿಕ್ಕು, ಪೊಲಿಟಿಕಲ್ ರೈಟ್ಸ್ ಕೊಡಬೇಕು ಮತ್ತು ಆಪರ್ಚುನಿಟೀಸ್ ಕೊಡಬೇಕು. ಎಲ್ರಿಗೂ ಈಕ್ವಲ್ ಆಗಿ ಜಾಬ್ ಆಪರ್ಚುನಿಟೀಸ್ ಕೊಡಬೇಕು. ಈಗ ಮಹಿಳೆಯರು ಪುರುಷರು ಅಂತ ತಾರತಮ್ಯ ಮಾಡಬಾರ್ದು. ಈಗ ಈಕ್ವಲ್ ಜಾಬ್ ಆಪರ್ಚುನಿಟೀಸ್ ಕೊಟ್ಟರೆ ಈಗ ಲೇಡೀಸ್ಗಳು ಸ್ಟೇಬಲ್ ಇದ್ದಾರೆ ಎಲ್ಲ ಕಡೆ ಹೋಗಿ ವರ್ಕ್ ಮಾಡೋ ಅಂಥದ್ದು. ಹಂಗಾಗಿ ಇದ್ರದ್ದು ಈ ದಿನದ ಮುಖ್ಯ ಉದ್ದೇಶ ಅದೇ ಇರುತ್ತೆ, ಎಲ್ರೂ ಈಕ್ವಲ್ ಆಗಿ ಟ್ರೀಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದನ್ನು ಹೊರತುಪಡಿಸಿ ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿದು ಮೋಟೋ ಏನು, ಇದ್ರದ್ದು ಥೀಮ್ ಅಂದರೆ ಸ್ಯಾಕ್ರಿಫೈಸ್ ಮತ್ತು ಇಂಟಿಗ್ರಿಟಿ, ಅಂದರೆ ತ್ಯಾಗ ಮತ್ತು ಸಮಗ್ರತೆ. ಎಲ್ಲದಕ್ಕೂ ನೀವು ಏನೆಲ್ಲ ನೀವು ಸೋಷಿಯಲ್ ಆಬ್ಲಿಗೇಷನ್ಸು ಇಲ್ಲ ಆಪರ್ಚುನಿಟೀಸ್ ಅದನ್ನು ನೀಟಾಗಿ ಫಾಲೋ ಮಾಡ್ಕೊಂಡು ಹೋದರೆ ನಿಮಗೆ ಸೋಷಿಯಲ್ ಜಸ್ಟಿಸಲ್ಲಿ ಸೆಕ್ಯೂರ್ ಆಗೋಕ್ಕೆ ಈಸಿ ಆಗುತ್ತೆ. ಇದ್ರದ ಮುಖ್ಯ ಉದ್ದೇಶಗಳು, ಅಡ್ವಾಂಟೇಜಸ್ ಏನು ಅಂದರೆ, ಮುಖ್ಯ ಉದ್ದೇಶಗಳು ಏನಕ್ಕೆ ಅಂತ ಏನಕ್ಕಿದೆ ಇದ್ರದ್ದು ಅಂತ ಅಂದರೆ, dis equal distributions of income. ಈಗ ಎಲ್ಲ ಕಡೆ ನೋಡ್ತಾ ಇದ್ದೀರಾ, ಈ ದಿನ ಏನಕ್ಕೆ ಬಂತು ಅಂದರೆ, ಈಗ ಲೇಡೀಸು ನಿಮ್ಮಷ್ಟೇ ವರ್ಕ್ ಮಾಡ್ತಾರೆ, ಇಲ್ಲ ಜೆಂಟ್ಸ್ ಮಾಡ್ತಾರೆ, ಇಲ್ಲ ನಿಮ್ಗಿಂತ ಜಾಸ್ತಿ ಕಡಿಮೆ ಕೆಲಸ ಮಾಡೋರಿಗೆ ಜಾಸ್ತಿ ಸಂಬಳ ಸಿಕ್ಕಂಥ ಪರಿಸ್ಥಿತಿಲೂ ಇರುತ್ತೆ. ಅದನ್ನೆಲ್ಲ ಇರಾಡಿಕೇಟ್ ಮಾಡಬೇಕು, ಅದನ್ನೆಲ್ಲ ಹೋಗ್ಲಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ದಿನನ ಇದು ಮಾಡಿದ್ದಾರೆ. ಎಲ್ರಿಗೂ ಈಕ್ವಲ್ ಜಸ್ಟಿಸ್ ಸಿಗಬೇಕು. ಈಕ್ವಲ್ ಜಸ್ಟಿಸ್ ಸಿಕ್ಕಿದ್ರೆ ಎಲ್ಲರೂ ಸೊಸೈಟಿಲಿ ಈಕ್ವಲ್ ಆಗಿದ್ದೀವಿ, ಈಗ ಅಲ್ಲಿ ಬೇರೆ ಏನು ಡಿಸ್ಕ್ರಿಮಿನೇಷನ್ಸ್ ಮಾಡಬಾರ್ದು, ಬೇಸ್ಡ್ ಆನ್ ಕ್ಯಾಸ್ಟ್ ಕ್ರೀಡ್ ಅಂತ ಏನು ಡಿಸ್ಕ್ರಿಮಿನೇಷನ್ ಮಾಡಬಾರ್ದು ಅನ್ನೋದೇ ಈ ದಿನದ ಮುಖ್ಯ ಉದ್ದೇಶ. ಮತ್ತು ಇದ್ರದ್ದು ಎಜುಕೇಷನ್, ಈ ಸೋಷಿಯಲ್ ಜಸ್ಟಿಸ್ದು important, world social justice important ಏನು ಅಂದರೆ ಎಲ್ರಿಗೂ ಈಕ್ವಲ್ ಆಗಿ ಎಜುಕೇಷನ್ ಸಿಗಬೇಕು. ಈಗ ಮುಂಚೆ ಎಲ್ಲ ಇತ್ತು ಬರೀ ಹುಡುಗರು ಮಾತ್ರ ಓದ್ತಾ ಇದ್ರು ಅಂತ. ಈಗ ಪ್ರತಿಯೊಂದು ಹಳ್ಳಿಗೆ ಹೋದ್ರೂ ಎಲ್ಲೇ ಹೋದ್ರೂ ಹುಡುಗಿರ್ಗೂ ಒಳ್ಳೆ ಎಜುಕೇಷನ್ ಸಿಗ್ತಾ ಇದೆ. ಪ್ರತಿಯೊಂದು ಹಳ್ಳಿಗಳಲ್ಲೂ ಪ್ರತಿ ಮಕ್ಳಿಗೂ ಎಜುಕೇಷನ್ ನೀಟಾಗಿ ಸಿಗಬೇಕು. ಆಮೇಲೆ ಹಾಸ್ಪಿಟಲ್ಸ್ ನೀಟಾಗಿರಬೇಕು. ಈಗ ಎಮರ್ಜೆನ್ಸಿ ಬಂತು ಅಂದರೆ ಯಾರೂ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ಗೆ ಹೋಗೋಕ್ಕಾಗಲ್ಲ. ಹಳ್ಳಿ ಹಳ್ಳಿಗಳಲ್ಲೂ ನೀಟಾಗಿ ಒಂದು ಹಾಸ್ಪಿಟಲ್ಸ್ ಇರಬೇಕು. ಗೌರ್ಮೆಂಟ್ ಲೆವೆಲ್ ಹಾಸ್ಪಿಟಲ್ಸ್ ಇದ್ದರೆ ಎಲ್ರಿಗೂ ಏನಾದ್ರು ಎಮರ್ಜೆನ್ಸಿ ಬಂತು ಅಂದಾಗ ಎಲ್ಲ ಹೋಗಬೇಕು ಅನ್ನೋದೇ ಈ ಈ ದಿನದ ಮುಖ್ಯ ಉದ್ದೇಶ ಆಗುತ್ತೆ.
ಇದು ಈ ಸಾಮಾಜಿಕ ನ್ಯಾಯದ ಬಗ್ಗೆ ದೇಶ ಮತ್ತು ಮತ್ತೊಂದು ದೇಶದ ನಡುವಿನ ಬಾಂಧವ್ಯ ಅಭಿವೃದ್ಧಿ ಮಾಡಬೇಕಾಗ್ತದೆ. ತಮಗೆ ತಿಳಿದಂತೆ ಈ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ಯಾಂಡಮಿಕ್ ಕೊರೋನಾ ಬಂದದ್ದು ವಿಷಯ ತಮಗೆಲ್ಲ ಗೊತ್ತಿದೆ.
ಆ ಒಂದು ಸಂದರ್ಭದಲ್ಲಿ ದೇಶ ದೇಶಗಳಿಗೆ ಒಂದು ಸಮಸ್ಯೆ ಉಂಟಾಗಿ ಇಡೀ ದೇಶ ಪ್ರಪಂಚಕ್ಕೆ ಬಂತಿದ್ದು, ಇಡೀ ಭಾರತ ದೇಶಕ್ಕೆ ಬರಲಿಲ್ಲ, ಚೀನಾಗೆ ಬರಲಿಲ್ಲ, ಇನ್ನೊಂದಕ್ಕೆ ಬರಲಿಲ್ಲ. ಅಂಥ ಸಂದರ್ಭದಲ್ಲಿ ದೇಶ ದೇಶಗಳ ನಡುವಿನ ಬಾಂಧವ್ಯ ಸರಿ ಇದ್ರೆ ಮಾತ್ರ ಇಡೀ ಪ್ರಪಂಚದ ಮನುಷ್ಯ ಕುಲವನ್ನು ಉಳಿಸೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳೋದಕ್ಕೆ ತಾವು ನಮ್ಮ ದೇಶ ಏನೆಲ್ಲ ಕೊಡುಗೆ ಕೊಡ್ತು, ಏನೆಲ್ಲ ಮದ್ದನ್ನು ತಯಾರು ಮಾಡ್ತು, ಯಾರ್ಯಾರೆಲ್ಲ ಸಪ್ಲೈ ಮಾಡ್ತು, ಯಾರಿಂದ ತರಿಸ್ಕೋತು ಅನ್ನೋ ವಿಚಾರ ತಾವೆಲ್ಲ ಪೇಪರ್ನಲ್ಲಿ ನೋಡಿದ್ದೀರಾ. ಆ ಕಾರಣಕ್ಕೋಸ್ಕರನೇ ವಿಶ್ವ ಸಾಮಾಜಿಕ ನ್ಯಾಯ ಅಂತ ಹೇಳಿ ಆ ಒಂದು ದಿನ ಮಾಡಿ ಒಂದಕ್ಕೊಂದು ಹೊಂದಾಣಿಕೆ ಇರೋಂಗೆ ಒಂದು ಸಾಲ ತರೋದಿರ್ಬೋದು, ಕೊಡೋದಿರ್ಬೋದು. ಈಗ ನಮ್ಮ ಜನಗಳೆಲ್ಲ ಹೋಗಿ ಅಲ್ಲಿದ್ದಾರೆ, ಅಲ್ಲಿ ಜನ ಬಂದು ಇಲ್ಲಿದ್ದಾರೆ, ಇವುಗಳೆಲ್ಲ ರಕ್ಷಣೆ ಇವೆಲ್ಲ ಮಾಡೋದಕ್ಕೋಸ್ಕರ ಮಾಡಿದಂಥದ್ದು. ಮತ್ತು ಶಾಂತಿ ಕಾಪಾಡೋದಕ್ಕೆ, ಭದ್ರತೆ ಮಾಡೋದಕ್ಕೆ, ಮಾನವನ ಹಕ್ಕು ಕಾಪಾಡೋದಕ್ಕೆ.
ಮೇಡಮ್ ಮತ್ತು ಸರ್ ಅವರು ವಿಶ್ವ ಸಾಮಾಜಿಕ ನ್ಯಾಯ ದಿನದ ಬಗ್ಗೆ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದನ್ನೆಲ್ಲ ಕೇಳಿದ ನಿಮ್ಮಲ್ಲಿ ಸ್ವಲ್ಪ ಅರಿವು ಮೂಡಲಿ ಅನ್ನೋದು ನನ್ನ ಒಂದು ಕರ್ತವ್ಯ. ಮಕ್ಕಳಿಗೆ ಕಾನೂನಿನ ಅರಿವು ಅಥವಾ ವಿದ್ಯಾರ್ಥಿಗಳಿಗೆ ಕಾನೂನಿನ ಅರಿವು ತುಂಬಾ ಅಗತ್ಯ ಅನ್ನೋ ಅಂತ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ. ನೀವೆಲ್ಲರೂ ಕೂಡ ಸಾಗ ಈಗಾಗಲೇ ಪ್ರೌಢಾವಸ್ಥೆಯಲ್ಲಿರುವಂಥವ್ರು, ಹದಿನೆಂಟರಿಂದ ಇಪ್ಪತ್ತು ವರ್ಷ ವಯೋಮಾನದವರು, ಕಾನೂನಿನ ಅರಿವನ್ನ ಗಂಭೀರವಾಗಿ ತಿಳ್ಕೋಬೇಕು. ಕಾನೂನಿನ ಕಾನೂನಿನಲ್ಲಿ ಏನಿದೆ, ಸಾಮಾಜಿಕವಾಗಿ ಹೇಗೆ ಬದುಕಬೇಕು, ಚೆನ್ನಾಗಿರ್ಬೇಕು ಅಂತಂದ್ರೆ ಯಾವ ರೀತಿ ನಾವು ನಡೆದುಕೊಳ್ಬೇಕು, ಸಮಾಜಕ್ಕೆ ಪೂರಕವಾಗಿರ್ಬೇಕು, ಮಾರಕವಾಗಿರಬಾರ್ದು. ಮಾರಕವಾಗಿರುವಂಥ ಜಾಗ ಎಲ್ಲಾದರೂ ಕಂಡು ಬಂದಲ್ಲಿ ನಾವು ಆ ವಿಷಯದ ಬಗ್ಗೆ ತಿಳುವಳಿಕೆ ಇಡಬೇಕು. ಎಲ್ಲ ತಿಳ್ಕೊಂಡಿರೋದಿಲ್ಲ. ತಪ್ಪು ಮಾಡೋದು ಸಹಜ, ತಪ್ಪು ಮಾಡಕ್ ಹೋಗೋದು ಸಹಜ. ತಪ್ಪು ಮಾಡದಂತೆ ತಡೆಯೋದು ಅಥವಾ ಅವರ ಮನಮುಟ್ಟುವಂತೆ ಹೇಳೋದು ಪ್ರಸ್ತುತ. ಏಕೆಂತಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ದೇಶ ಸಮಾಜ ಬಹಳಷ್ಟು ಮುಂದೋಗಿದೆ, ಮೊದಲಿದ್ದಂತೆ ಇಲ್ಲ. ಹಿಂದೆ ಎಲ್ಲ ಯಾವುದೋ ಒಂದು ನಂಬಿಕೆ ಮೇಲೆ, ತತ್ವದ ಮೇಲೆ ನಡೀತಾ ಇತ್ತು, ಮಾತಿನ ಮೇಲೆ ನಡೀತಾ ಇತ್ತು ಸಮಾಜ. ಈಗೆಲ್ಲ ಕಾನೂನಿನ ಮೂಲಕ ನಡೀತಾ ಇರುವಂತಹ ಒಂದು ವ್ಯವಸ್ಥೆ ಆಗಿರೋದ್ರಿಂದ ಕಾನೂನಿನ ಅರಿವು ನಮಗಿಲ್ಲ ಅಂತ ಹೇಳ್ಕೊಂಡು ಜಾರ್ಕೊಳ್ಳೋಕೆ ಯಾವ ಒಬ್ಬ ಪ್ರಜೆಗೂ ಕೂಡ ಹಕ್ಕಿಲ್ಲ. ಎಲ್ಲ ಪ್ರಜೆಗಳು ಕೂಡ, ಎಲ್ಲ ವ್ಯಕ್ತಿಗಳು ಕೂಡ ಕಾನೂನಿನ ಬಗ್ಗೆ ಅಲ್ಪ ಸ್ವಲ್ಪ ತಿಳ್ಕೋಬೇಕಾದ್ದು ಅಗತ್ಯ ಅನ್ನೋದು ನನ್ನ ಅಭಿಪ್ರಾಯ. ಏಕೆಂದರೆ ಸುಸ್ಥಿರ ಸಮಾಜ, ಸಹಬಾಳ್ವೆ, ಉತ್ತಮ ಜೀವನ ಮಟ್ಟ ಜರುಗಬೇಕು ಅಂತಂದ್ರೆ ಮನುಷ್ಯ ಪರಿಪೂರ್ಣವಾಗಿ ಪ್ರಜ್ಞಾವಂತರಾಗಿರ್ಬೇಕು. ಅದರಲ್ಲೂ ವಿಶೇಷವಾಗಿ ನೀವು ಪ್ರಜ್ಞಾವಂತರಾಗಿರ್ಬೇಕು. ಮುಂದಿನ ನಾಲ್ಕು ಜನಕ್ಕೆ ದಾರಿದೀಪ ಆಗುವಂತಂಥವ್ರು, ನಿಮ್ಮನ್ನು ನೋಡಿ ನಾಲ್ಕು ಜನ ಗುರುತಿಸುವಂಥವ್ರು ಆಗ್ಬೇಕು, ನಿಮ್ಮ ನಡೆ ನುಡಿಯಿಂದ ಪ್ರಭಾವಿತರಾಗುವಂಥವ್ರು ಆಗ್ಬೇಕು. ಯಾವುದು ಸೊಸೈಟಿ ಯಾರು ಅಂತ ಕೇಳಿದ್ರೆ ನಿಮ್ಮ ಸುತ್ತಮುತ್ತ ಇರುವಂಥ ಸೊಸೈಟಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.